ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಬಿ ಎಡ್ ಸೆಕೆಂಡ್ ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಪತ್ರಿಕೆ ಒಂದರಲ್ಲಿ ಬರುವ ಲರ್ನಿಂಗ್ ಆ್ಯಂಡ್ ಟೀಚಿಂಗ್ ಅಸೆಸ್ಮೆಂಟ್, ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆ, ಈ ಒಂದು ವಿಷಯವನ್ನು ನಾವು ಕಾಮನ್ ಆಗಿ Psychology ಮನೋವಿಜ್ಞಾನ ಅಂತ ಕರಿತೀವಿ. ಈ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ಎರಡು ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆ. ಸೃಜನಶೀಲತೆ ವ್ಯಾಖ್ಯಾನಿಸಿ ಮತ್ತು ಅದರ ಗುಣಲಕ್ಷಣಗಳನ್ನು ವಿವರಿಸಿ. Define creativity and explain its characteristics. ಈ ಒಂದು ಪ್ರಶ್ನೆಗೆ ಉತ್ತರ ನೋಡೋಣ್ರಿ. ಇಂಟ್ರಡಕ್ಷನ್ ಪೀಠಿಕೆ. ಸೃಜನಶೀಲತೆ ಎಂಬುದು ಮೌಲ್ಯಯುತವಾದ ಮಾನವನ ಗುಣಗಳಲ್ಲೊಂದಾಗಿದೆ. ಸೃಜನಶೀಲ ಚಟುವಟಿಕೆಗಳು ವೈಜ್ಞಾನಿಕ ಪ್ರಗತಿಯನ್ನು ನಿರ್ದೇಶಿಸುತ್ತವೆ. ಯಾವ ರಾಷ್ಟ್ರಗಳು ತನ್ನ ವ್ಯಕ್ತಿಗಳಲ್ಲಿ ಸೃಜನಶೀಲತೆಯನ್ನು ಗುರುತಿಸಿ ಬೆಳೆಸಿ ಪ್ರೋತ್ಸಾಹಿಸುತ್ತವೆಯೋ ಅಂತಹ ರಾಷ್ಟ್ರಗಳು ಪ್ರಗತಿಯ ಪಥದಲ್ಲಿರುವುದನ್ನು ನಾವು ಕಾಣಬಹುದು. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಶಿಕ್ಷಕನೂ ಕೂಡ ಸೃಜನಶೀಲತೆಯನ್ನು ಮಕ್ಕಳಲ್ಲಿ ಬೆಳೆಸಬೇಕು. ನಾವು ಶಿಕ್ಷಕರಾದವರು ಏನು ಮಾಡ್ಬೇಕ್ರಿ, ಮಕ್ಕಳಲ್ಲಿ ಸೃಜನಶೀಲತೆಯನ್ನು ಬೆಳೆಸಬೇಕು. ಸೃಜನಶೀಲತೆ ಅನ್ನೋದು ಬಹಳಷ್ಟು ಮುಖ್ಯವಾದದ್ದು. ವ್ಯಕ್ತಿ ಸೃಜನಶೀಲ ಆದಷ್ಟು ದೇಶ ಪ್ರಗತಿಯನ್ನು ಸಾಧಿಸುತ್ತೆ. ವ್ಯಕ್ತಿ ತಾನು ಬೆಳೆಯೋದ್ರ ಜೊತೆಗೆ ದೇಶವನ್ನು ಬೆಳೆಸಬಹುದಾಗಿದೆ. ಹಾಗಾದರೆ ಸೃಜನಶೀಲತೆಯ ಅರ್ಥವೇನು? ಸೃಜನಶೀಲತೆ ಎಂಬ ಕನ್ನಡ ಪದವು ಇಂಗ್ಲಿಷ್ ಭಾಷೆಯ ಕ್ರಿಯೇಟಿವಿಟಿ ಎಂಬ ಪದಕ್ಕೆ ಸಮಾನವಾಗಿದೆ. ಇದು ಲ್ಯಾಟಿನ್ ಭಾಷೆಯ ಕ್ರಿಯಾ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಇದರ ಅರ್ಥ ವಿಶೇಷವಾದದ್ದನ್ನು ಮತ್ತು ಹೊಸದನ್ನು ಸೃಷ್ಟಿಸು ಎಂದರ್ಥವಾಗುತ್ತದೆ. ವಿಶೇಷವಾಗಿರೋದನ್ನು ಹೊಸದನ್ನು ಸೃಷ್ಟಿಸೋದಕ್ಕೆ ನಾವು ಸೃಜನಶೀಲತೆ ಅಂತ ಕರಿತೀವಿ. ಇನ್ನೊಂದು, ಸಾಮಾನ್ಯವಾಗಿ ವಸ್ತುಗಳು ಅಥವಾ ವಿಚಾರಗಳ ನಡುವೆ ಹೊಸ ಸಂಬಂಧವನ್ನು ಕಾಣುವುದನ್ನು ಕೂಡ ನಾವು ಸೃಜನಶೀಲತೆ ಅಂತ ಕರಿತೀವಿ. ನೆಕ್ಸ್ಟ್ ವ್ಯಾಖ್ಯೆಗಳು. ಸ್ಟ್ರಾಗ್ನರ್ ಮತ್ತು ಕಾರ್ವೋಕ್ಸ್ರವರ ಪ್ರಕಾರ ಭಾಗಶಃ ಅಥವಾ ಸಂಪೂರ್ಣ ಸ್ವಂತಿಕೆಯುಳ್ಳ ಉತ್ಪಾದನೆಯೇ ಸೃಜನಶೀಲತೆಯಾಗಿದೆ. ನೆಕ್ಸ್ಟ್ ಸ್ಕಿನ್ನರ್ ಅವರ ಪ್ರಕಾರ ಹೊಸ ಕ್ಷೇತ್ರವನ್ನು ಅನ್ವೇಷಿಸುವನು, ಹೊಸ ಊಹೆಗಳನ್ನು ಮಾಡುವನು, ಹೊಸ ತೀರ್ಮಾನಗಳನ್ನು ಕೈಗೊಳ್ಳುವುದೇ ಸೃಜನಶೀಲತೆ. ನೆಕ್ಸ್ಟ್ ಲೆವಿನ್ ರವರ ಪ್ರಕಾರ ಜಗತ್ತಿನೊಂದಿಗೆ ಸಾಮಾನ್ಯ ಜನ ಸಮುದಾಯಕ್ಕಿಂತ ಭಿನ್ನವಾಗಿ ಒಡನಾಡುವ ವಿಶೇಷ ರೀತಿಯ ಆಲೋಚನಾ ಸಾಮರ್ಥ್ಯವೇ ಸೃಜನಶೀಲತೆ. ಈ ಜಗತ್ತಿನ ಜೊತೆ ಸಾಮಾನ್ಯ ಜನರಿಗಿಂತ ಒಂದು ಸ್ವಲ್ಪ ವಿಭಿನ್ನವಾಗಿ ವಿಚಾರ ಮಾಡೋದು, ವಿಶೇಷವಾಗಿ ವಿಚಾರ ಮಾಡೋದು, ಹೊಸ ರೀತಿಯಾಗಿ ವಿಚ ವಿಚಾರವನ್ನು ಮಾಡೋದಕ್ಕೆ ನಾವು ಸೃಜನಶೀಲತೆ ಅಂತ ಕರಿತೀವಿ ಅಂತ ಲೆವಿನ್ ರವರು ಹೇಳ್ಯಾರ್ರಿ. ಸೃಜನಶೀಲತೆಯ ಲಕ್ಷಣಗಳು. ಸೃಜನಶೀಲತೆಯು ಹುಟ್ಟು ಗುಣವಾಗಿದೆ. ಸೃಜನಶೀಲತೆ ಅನ್ನೋದು ವ್ಯಕ್ತಿ ಹುಟ್ಟಿನಿಂದ ಬರ್ತಕ್ಕಂಥ ಒಂದು ಹುಟ್ಟು ಗುಣವಾಗಿದೆ. ಸೃಜನಶೀಲತೆಯು ವಿಶ್ವವ್ಯಾಪಿಯಾಗಿದೆ, ಅಂದರೆ ಸಾರ್ವತ್ರಿಕವಾದಂಥ ಒಂದು ಪ್ರಕ್ರಿಯೆ.
ವಿಶ್ವದ ಎಲ್ಲ ಜನರಲ್ಲಿಯೂ ಕೂಡ ಈ ಸೃಜನಶೀಲತೆ ಅನ್ನೋದು ಕಂಡು ಬರುತ್ತೆ. ಸೃಜನಶೀಲತೆ ಅನುವಂಶೀಯತೆ ಮತ್ತು ಪರಿಸರದ ಅಂತರ್ಕ್ರಿಯೆಯ ಫಲವಾಗಿದೆ. ಸೃಜನಶೀಲತೆ ಅನ್ನೋದು ಅನುವಂಶೀಯತೆ ಹಾಗೂ ಅವನು ವಾಸಿಸುವ ಪರಿಸರ, ಈ ಎರಡರ ಅಂತರ್ಕ್ರಿಯೆಯ ಫಲವಾಗಿ ವ್ಯಕ್ತಿಯಲ್ಲಿ ಕಂಡುಬರುತ್ತೆ. ಬಹುಮುಖವಾದ ಚಿಂತನೆಯನ್ನು ಹೊಂದಿದೆ. ಸೃಜನಶೀಲತೆ ಅನ್ನೋದು ಬಹುಮುಖವಾದ ಚಿಂತನೆಯ ಫಲವಾಗಿದೆ. ಹೊಸದನ್ನು ಸೃಷ್ಟಿಸುವ ಗುಣವನ್ನು ಹೊಂದಿದೆ. ಯಾರಲ್ಲಿ ಸೃಜನಶೀಲತೆ ಇರ್ತಲ್ಲ ಅವರು ಹೊಸದನ್ನು ಸೃಷ್ಟಿಸುವಂತಹ ಸಾಮರ್ಥ್ಯವನ್ನು, ಗುಣವನ್ನು ಹೊಂದಿರ್ತಾರೆ. ಇದು ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಕಂಡುಬರುತ್ತದೆ. ಸೃಜನಶೀಲತೆ ಅನ್ನೋದು ಎಲ್ಲ ಕ್ಷೇತ್ರಗಳಲ್ಲಿಯೂ ಕಂಡುಬರುತ್ತೆ. ಯಾವುದೇ ಒಂದು ಕ್ಷೇತ್ರಕ್ಕೆ ಅದು ಸೀಮಿತ ಅಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ಸೃಜನಶೀಲತೆ ಅನ್ನೋದು ಅವಶ್ಯಕ. ಬುದ್ಧಿಶಕ್ತಿ ಮತ್ತು ಸೃಜನಶೀಲತೆಗಳೆರಡು ಅಲ್ಪ ಧನಾತ್ಮಕವಾದ ಸಂಬಂಧವನ್ನು ಹೊಂದಿವೆ. ಈ ಪಾಯಿಂಟ್ ಇಂಪಾರ್ಟೆಂಟ್ ನೋಡ್ರಿ, ಟಿ ಇ ಟಿ ಎಕ್ಸಾಮ್ ಒಳಗೆ ಬಂದಿತ್ತಿದು. ಬುದ್ಧಿಶಕ್ತಿ ಮತ್ತು ಸೃಜನಶೀಲತೆಗಳೆರಡು ಅಲ್ಪ ಧನಾತ್ಮಕವಾದ ಸಂಬಂಧವನ್ನು ಹೊಂದಿವೆ. ಯಾರಲ್ಲಿ ಸೃಜನಶೀಲತೆ ಇರುತ್ತೋ ಅವರೆಲ್ಲರೂ ಕೂಡ ಸಹಜವಾಗಿಯೇ ಬುದ್ಧಿವಂತರಾಗಿರ್ತಾರೆ. ಬುದ್ಧಿವಂತರೆಲ್ಲರೂ ಸೃಜನಶೀಲರಲ್ಲ, ಆದರೆ ಸೃಜನಶೀಲರೆಲ್ಲರೂ ಕೂಡ ಬುದ್ಧಿವಂತರಾಗಿರ್ತಾರೆ. ನೆಕ್ಸ್ಟ್, ಎಲ್ಲ ಸೃಜನಶೀಲರು ಪ್ರತಿಭಾವಂತರು, ಆದರೆ ಎಲ್ಲ ಪ್ರತಿಭಾವಂತರು ಸೃಜನಶೀಲರಲ್ಲ. ಈಗೇನು ಹೇಳಿದ್ನಲ್ಲ ಅದ ಪಾಯಿಂಟ್ ನೆಕ್ಸ್ಟ್ ಐತೆ ನೋಡ್ರಿ. ಎಲ್ಲ ಸೃಜನಶೀಲರು ಕೂಡ ಪ್ರತಿಭಾವಂತರು, it means ಬುದ್ಧಿವಂತರು. ಆದರೆ ಎಲ್ಲ ಬುದ್ಧಿವಂತರು ಅಥವಾ ಎಲ್ಲ ಪ್ರತಿಭಾವಂತರು ಕೂಡ ಸೃಜನಶೀಲರು ಆಗಿರಂಗಿಲ್ಲ. ಸೃಜನಶೀಲತೆಯು ಜ್ಞಾನಾತ್ಮಕ ವಿಸ್ತಾರ ಹೊಂದಿದೆ. ಸೃಜನಶೀಲತೆ ಅನ್ನೋದು ಜ್ಞಾನಾತ್ಮಕವಾದ ವಿಸ್ತಾರವನ್ನು ಹೊಂದಿದೆ. ವಿಭಿನ್ನ ಮುಖ ಚಿಂತನಾ ಸಾಮರ್ಥ್ಯವನ್ನು ಹೊಂದಿದೆ. ವಿಭಿನ್ನ ರೀತಿಯ ಆಲೋಚನೆ, ವಿಭಿನ್ನ ರೀತಿಯಾದ ಚಿಂತನೆಯನ್ನು ಈ ಸೃಜನಶೀಲರು ಹೊಂದಿರ್ತಾರೆ. ಸಮಸ್ಯೆಗಳನ್ನು ಪರಿಹರಿಸುವುದರ ಜೊತೆಗೆ ಪರಿಹಾರವನ್ನು ಕಂಡುಕೊಳ್ಳುವರು. ಸೃಜನಶೀಲ ವ್ಯಕ್ತಿಗಳಿಗೆ ಏನಾದರೂ ಸಮಸ್ಯೆಗಳು ಉಂಟಾದ್ರೆ ಆ ಸಮಸ್ಯೆಗಳನ್ನು ಪರಿಹರಿಸೋದರ ಜೊತೆಗೆ ಅವ್ರೇನು ಮಾಡ್ತಾರೆ, ಪರಿಹಾರವನ್ನು ಕಂಡುಕೋತಾರ. ಸೃಜನಶೀಲರು ಸ್ವಯಂ ಪ್ರೇರಣೆ, ನಾವೀನ್ಯತೆ, ಸಮಾಲೋಚನೆಯಂತಹ ಲಕ್ಷಣಗಳನ್ನು ಮೈಗೂಡಿಸಿಕೊಂಡಿರುತ್ತಾರೆ. ಸೃಜನಶೀಲರು ಏನಾಗಿರ್ತಾರೆ, ಸ್ವಯಂ ಪ್ರೇರಣೆಯಿಂದ ಕೆಲಸಗಳನ್ನು ಮಾಡ್ತಾರೆ. ಹೊಸ ಹೊಸ ನಾವೀನ್ಯತೆ ಅಂದರೆ ಹೊಸದನ್ನು ಸೃಷ್ಟಿಸುವ ಸಾಮರ್ಥ್ಯ ಹೊಂದಿರ್ತಾರೆ. ಸಮಾಯೋಜನೆ, ಎಲ್ಲರೊಂದಿಗೆ ಹೊಂದಾಣಿಕೆಯ ಮನೋಭಾವನೆಯನ್ನು ಹೊಂದಿರ್ತಾರೆ. ಇವನ್ನೆಲ್ಲ ಅವರು ಮೈಗೂಡಿಸಿಕೊಂಡಿರ್ತಾರೆ. ತನಗೆ ಇಷ್ಟವಾದ ಕ್ಷೇತ್ರದಲ್ಲಿ ಒಂದು ವಿಶಿಷ್ಟವಾದ ಸಾಧನೆಯನ್ನು ಮಾಡುವನು. ಸೃಜನಶೀಲ ವ್ಯಕ್ತಿ ಏನು ಮಾಡ್ತಾನೆ, ತನಗೆ ಇಷ್ಟವಾದ ಕ್ಷೇತ್ರದೊಳಗೆ ಒಂದು ವಿಶೇಷವಾದ ಸಾಧನೆಯನ್ನು ಮಾಡ್ತಾನೆ. ನೆಕ್ಸ್ಟ್ ಪಾಯಿಂಟ್, ಸೃಜನಶೀಲರು ಚಲನಶೀಲತೆ ಹಾಗೂ ವಿಶಾಲವಾದ ಮನೋಭಾವನೆ ಉಳ್ಳವರಾಗಿರುತ್ತಾರೆ. ನಿರ್ಣಾಯಕ ವಿಚಾರಗಳಲ್ಲಿ ಸ್ವತಂತ್ರವಾದ ತೀರ್ಮಾನಗಳನ್ನು ಕೈಗೊಳ್ಳುವರು. ಸೃಜನಶೀಲ ವ್ಯಕ್ತಿಗಳೇನು ಮಾಡ್ತಾರೆ, ನಿರ್ಣಾಯಕವಾದ ವಿಚಾರಗಳಲ್ಲಿ ಸ್ವತಂತ್ರವಾಗಿ ತಾವೇ ತೀರ್ಮಾನಗಳನ್ನು ಕೈಗೊಳ್ತಾರೆ. ಯಾರ ಮೇಲೆ ಇವರು ಡಿಪೆಂಡ್ ಆಗಿರಲ್ಲ, ಇನ್ನೊಬ್ಬರನ್ನು ಅವಲಂಬಿಸಿರುವುದಿಲ್ಲ, ಸ್ವತಂತ್ರವಾಗಿ ತಾವೇ ತೀರ್ಮಾನವನ್ನು ಕೈಗೊಳ್ತಾರೆ. ತನ್ನ ನಂಬಿಕೆಗಳು ಹಾಗೂ ಮೌಲ್ಯಗಳಲ್ಲಿ ದೃಢವಾದ ವಿಶ್ವಾಸವನ್ನು ಹೊಂದಿರುತ್ತಾರೆ. ಯಾವುದಾದ್ರೂ ನಂಬಿಕೆಗಳನ್ನು, ಮೌಲ್ಯಗಳನ್ನು ಅವರು ಹೊಂದಿದ್ರೆ ಅದರಲ್ಲಿ ದೃಢವಾದ ವಿಶ್ವಾಸವನ್ನು ಹೊಂದಿರ್ತಾರೆ. ಪದೇ ಪದೇ ಆ ಒಂದು ನಂಬಿಕೆಗಳನ್ನಾಗಿರ್ಬೋದು, ಮೌಲ್ಯಗಳನ್ನು ಅವರು ಬದಲಾಯಿಸ್ಕೊಳ್ಳೋದಿಲ್ಲ, ಅದನ್ನು ನಂಬಿರ್ತಾರೆ. ನೆಕ್ಸ್ಟ್, ರಚನಾತ್ಮಕ ಟೀಕೆ ಮಾಡುವವನಾಗಿರುತ್ತಾನೆ. ಸುಮ್ಮ ಸುಮ್ಮನೆ ಟೀಕೆ ಮಾಡ್ಬೇಕಂತ ಟೀಕೆ ಮಾಡ್ತಿರಲ್ಲ, ಅವಶ್ಯಕತೆ ಇದ್ರೆ ಅದು ಉಪಯುಕ್ತವಾಗಿದ್ದರೆ ಮಾತ್ರ ರಚನಾತ್ಮಕವಾಗಿ ಟೀಕೆಗಳನ್ನ ಇವರು ಮಾಡ್ತಾರೆ. ಇವೆಲ್ಲವೂ ಕೂಡ ಸೃಜನಶೀಲತೆಯ ಲಕ್ಷಣಗಳಾಗಿವೆ. ನೆಕ್ಸ್ಟ್ ಕ್ವಶನ್, ಸೃಜನಶೀಲತೆಯ ಪ್ರಕ್ರಿಯೆಯನ್ನು ವಿವರಿಸಿ. Explain the process of creativity.
ಸೃಜನಶೀಲತೆಯ ಪ್ರಕ್ರಿಯೆಗಳು. ಸೃಜನಶೀಲ ಚಿಂತಕ ಅವನು ವಿಜ್ಞಾನಿಯಾಗಿರಲಿ, ಕಲಾವಿದನಾಗಿರಲಿ, ಸಾಹಿತಿ, ಶಿಲ್ಪಿಯಾಗಿರಲಿ, ತನ್ನದೇ ಆದ ರೀತಿಯಲ್ಲಿ ಯೋಚಿಸಿ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯಲು ಪ್ರಯತ್ನಿಸುತ್ತಾನೆ. ಸೃಜನಶೀಲ ಚಿಂತನೆಗಳಲ್ಲಿ ನಾಲ್ಕು ಹಂತಗಳಿವೆ. ಈ ಒಂದು ಸೃಜನಶೀಲತೆಯ ಪ್ರಕ್ರಿಯೆಯ ಹಂತಗಳು ಬಹಳಷ್ಟು ಇಂಪಾರ್ಟೆಂಟ್. ನಮ್ಮ ಟಿ ಇ ಟಿ ಆಗಿರ್ಬೋದು, ಜಿ ಪಿ ಟಿ ಪರೀಕ್ಷೆ ಆಗಿರ್ಬೋದು, H S T R ಎಲ್ಲ ಪರೀಕ್ಷೆಗಳಲ್ಲಿ ಸೃಜನಶೀಲತೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬರ್ತಾವು. ಈ ಟಾಪಿಕ್ನ ಚೆನ್ನಾಗಿ ಅಭ್ಯಾಸ ಮಾಡಿರಿ. ಮೊದಲನೇ ಹಂತ ಪೂರ್ವಸಿದ್ಧತಾ ಹಂತ. ಈ ಹಂತದಲ್ಲಿ ಸೃಜನಶೀಲ ವ್ಯಕ್ತಿಯು ಮೊದಲು ಸಮಸ್ಯೆಯನ್ನು ಗುರುತಿಸಿ ಅದರ ಬಗ್ಗೆ ವಿವಿಧ ಮಾಹಿತಿಗಳನ್ನು ಸಂಗ್ರಹಿಸಿ ಅದನ್ನು ವಿಶ್ಲೇಷಿಸಿ ಯೋಜನೆಗಳನ್ನು ತಯಾರಿಸುವನು. ಈ ಹಂತದಲ್ಲಿ ವ್ಯಕ್ತಿಯ ಪ್ರಜ್ಞಾಪೂರ್ವಕ ತೀವ್ರ ಚಟುವಟಿಕೆಗಳು ಒಳಗೊಂಡಿರುವುದರಿಂದ ಈ ಹಂತದಲ್ಲಿ ವ್ಯಕ್ತಿ ಏನು ಮಾಡ್ತಾನೆ, ಪ್ರಜ್ಞಾಪೂರ್ವಕವಾಗಿ ಹಲವಾರು ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವುದರಿಂದ ಇದನ್ನು ಅತ್ಯಂತ ಚಟುವಟಿಕೆಯ ಹಂತ ಅಥವಾ ಸಕ್ರಿಯ ಹಂತ ಎಂದು ಕೂಡ ಕರೆಯುತ್ತಾರೆ. ನೆಕ್ಸ್ಟ್ ಒನ್ ಸೂಕ್ತ ಚಿಂತನೆಯ ಹಂತ ಅಥವಾ ಸೂಕ್ತತೆಯ ಹಂತ. ಈ ಹಂತದೊಳಗೆ ಏನು ಮಾಡ್ತಾರೆ? ಈ ಹಂತದಲ್ಲಿ ಪ್ರಸ್ತುತ ಸಮಸ್ಯೆಗೆ ಸಂಬಂಧಪಟ್ಟಂತೆ ಯಾವುದೇ ವಿಧವಾದ ಬಾಹ್ಯ ಚಟುವಟಿಕೆಗಳು ಕಂಡುಬರುವುದಿಲ್ಲ. ನೋಡ್ರಿ, ಒಂದನೇ ಹಂತದೊಳಗೆ ಬಾಹ್ಯ ಚಟುವಟಿಕೆಗಳು ಹೆಚ್ಚಾಗಿ ಕಂಡು ಬರ್ತಾವು. ಎರಡನೇ ಹಂತದೊಳಗೆ ಯಾವುದೇ ರೀತಿಯಾದ ಬಾಹ್ಯ ಚಟುವಟಿಕೆಗಳು ಕಂಡು ಬರಂಗಿಲ್ಲ. ಆದರೆ ಆ ಸಮಸ್ಯೆಯು ಆತನ ಸುಪ್ತಾವಸ್ಥೆಯಲ್ಲಿ ಸೂಕ್ತವಾದ ಪರಿಹಾರಕ್ಕಾಗಿ ಮಂಥನಕ್ಕೊಳಗಾಗುತ್ತದೆ. ಈಗೇನು ಸಮಸ್ಯೆ ಇರ್ತಲ್ರಿ, ಆ ಸಮಸ್ಯೆಗೆ ಸಂಬಂಧಪಟ್ಟಂತೆ ಪರಿಹಾರ ಕಂಡುಕೋಬೇಕಲ್ಲ, ಅದು ಸೂಕ್ತಾವಸ್ಥೆಯಲ್ಲಿ, ವ್ಯಕ್ತಿಯ ಸೂಕ್ತಾವಸ್ಥೆಯಲ್ಲಿ ಸೂಕ್ತವಾದ ಪರಿಹಾರಕ್ಕೋಸ್ಕರ ಮಂಥನಕ್ಕೊಳಗಾಗುತ್ತದೆ. ಮೇಲ್ನೋಟಕ್ಕೆ ವ್ಯಕ್ತಿಯ ಚಟುವಟಿಕೆಗಳು ಕಂಡುಬರದೇ ಇರುವುದರಿಂದ ಈ ಹಂತವನ್ನು ನಾವು ಚಟುವಟಿಕೆ ರಹಿತ ಹಂತ ಅಥವಾ ನಿಷ್ಕ್ರಿಯ ಹಂತ ಎನ್ನುವರು. ನೆಕ್ಸ್ಟ್ ಮೂರನೇ ಹಂತ. ಮೂರನೇ ಹಂತಕ್ಕೆ ಹೆಸರು ಭಾಳ ಅದಾವ್ರಿ. ಸ್ಫೂರ್ತಿಯ ಹಂತ ಅಂತಾರ, ಪ್ರೇರಣಾ ಹಂತ ಅಂತಾರ, ಜ್ಞಾನೋದಯ ಹಂತ ಅಂತಾರ, ಅಂತಸ್ಫುರಣೆ ಅಂತಲೂ ಕೂಡ ಕರೀತಾರೆ. ಅಂತಸ್ಫುರಣೆ. ಈ ಹಂತದಲ್ಲಿ ಸುಪ್ತಾವಸ್ಥೆಯಲ್ಲಿ ಮಂಥನಕ್ಕೊಳಗಾಗಿದ್ದ ಈ ಸಮಸ್ಯೆಯ ಪರಿಹಾರವು ವ್ಯಕ್ತಿಯ ಪ್ರಜ್ಞಾಪಟಲದ ಮೇಲೆ ತತ್ಕ್ಷಣ ಮೂಡಿಬರುವುದು. ಈಗೇನ ಆಲ್ರೆಡಿ ಹಿಂದೆ ಏನಾಗಿರುತ್ತೆ, ಹಿಂದಿನ ಹಂತದೊಳಗೆ ವ್ಯಕ್ತಿಯ ಮಂಥನಕ್ಕೊಳಗಾಗಿರುತ್ತೆ ಸಮಸ್ಯೆ. ಆ ಸಮಸ್ಯೆಗೆ ಈ ಹಂತದೊಳಗೆ ಪರಿಹಾರ ಕಂಡು ಬರುತ್ತೆ, ತತ್ಕ್ಷಣವೇ ಪರಿಹಾರ ಈ ಹಂತದಲ್ಲಿ ಕಂಡು ಬರುತ್ತೆ. ಇದನ್ನೇ ನಾವು ಜ್ಞಾನೋದಯ ಅಥವಾ ಒಳನೋಟ ಅಂತ ಕರಿತೀವ್ರಿ. ನೆಕ್ಸ್ಟ್ ನಾಲ್ಕನೇ ಹಂತ ಪರಿಷ್ಕರಣೆ ಅಥವಾ ಪರಿಶೀಲನಾ ಹಂತ. ಸ್ಫೂರ್ತಿಯ ಹಂತದಲ್ಲಿ ದೊರೆತಂತಹ ಪರಿಹಾರದಲ್ಲಿ ಇದ್ದಿರಬಹುದಾದ ಯಾವುದೇ ಲೋಪದೋಷಗಳನ್ನು ಸರಿಪಡಿಸಿ ವಾಸ್ತವ ಅಗತ್ಯಕ್ಕೆ ತಕ್ಕಂತೆ ಮಾರ್ಪಡಿಸಿ ಅದನ್ನು ಲೋಕಕ್ಕೆ ತಿಳಿಯಪಡಿಸಲಾಗುತ್ತದೆ. ಈ ಹಂತದೊಳಗೆ ಏನು ಮಾಡ್ತಾರೆ, ಈಗ ಆಲ್ರೆಡಿ ಮೂರನೇ ಹಂತದೊಳಗೆ ಜ್ಞಾನೋದಯ ಆಗ್ಬಿಟ್ಟಿರ್ತೈತಿ, ಪರಿಹಾರ ಸಿಕ್ಕಿರ್ತೈತಲ್ಲ, ಆ ಪರಿಹಾರವನ್ನು ಏನಾದರೂ ದೋಷಗಳಿದ್ರೆ ಲೋಪದೋಷಗಳನ್ನು ಸರಿಪಡಿಸಿ ವಾಸ್ತವ ಅಗತ್ಯಕ್ಕೆ ತಕ್ಕಂತೆ ಲೋಕಕ್ಕೆ ತಿಳಿಯಪಡಿಸುವಂಥ ಒಂದು ಹಂತವನ್ನು ನಾವು ಪರಿಷ್ಕರಣೆಯ ಹಂತ ಅಥವಾ ಪರಿಶೀಲನಾ ಹಂತ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಮಕ್ಕಳಲ್ಲಿ ಸೃಜನಶೀಲತೆಯನ್ನು ಬೆಳೆಸುವಲ್ಲಿ ಶಿಕ್ಷಕರ ಪಾತ್ರವನ್ನು ವಿವರಿಸಿರಿ. Explain the role of teachers in fostering creativity among students.
ಸೃಜನಶೀಲತೆಯನ್ನು ಬೆಳೆಸುವಲ್ಲಿ ಶಿಕ್ಷಕರ ಪಾತ್ರ. ಪೀಠಿಕೆ. ಸೃಜನಶೀಲತೆಯನ್ನು ಅಭಿವೃದ್ಧಿಗೊಳಿಸಲು ಯಾವುದೇ ನಿರ್ದಿಷ್ಟವಾದ ನಿಯಮಗಳಾಗಲಿ ವಿಧಾನಗಳಾಗಲಿ ಕಂಡುಬರುವುದಿಲ್ಲ. ಇದು ಕಲಿಯುವ ವ್ಯಕ್ತಿಯ ಸ್ವರೂಪ, ಅವನ ಪರಿಪಕ್ವತೆಯ ಮಟ್ಟ, ಬೋಧನೆ ಮಾರ್ಗದರ್ಶನಕ್ಕೆ ಸಿಗುವಂತಹ ಸಮಯಾವಕಾಶ ಮತ್ತು ಶಿಕ್ಷಕರ ಸಾಮರ್ಥ್ಯದ ಮೇಲೆ ಅವಲಂಬಿತವಾಗಿರುತ್ತದೆ. ಸೃಜನಶೀಲತೆಯನ್ನು ಬೆಳೆಸುವಿಕೆಗೆ ಸಂಬಂಧಿಸಿದಂತೆ ಕೆಲವು ಅಂಶಗಳನ್ನು ಮುಂದಿನ ಪುಟದಲ್ಲಿ ತಿಳಿಸಲಾಗಿದೆ. ಫಸ್ಟ್ ಪಾಯಿಂಟ್, ಶಿಕ್ಷಕರು ಮಕ್ಕಳಲ್ಲಿ ಮಾನಸಿಕ ಸುರಕ್ಷತೆ ಹಾಗೂ ಮಾನಸಿಕ ಸ್ವಾತಂತ್ರ್ಯದ ವಾತಾವರಣವನ್ನು ತರಗತಿಯಲ್ಲಿ ಒದಗಿಸಿಕೊಡಬೇಕು. ಶಿಕ್ಷಕರಾದ ನಾವು ಮಕ್ಕಳಿಗೆ ಏನು ಮಾಡ್ಬೇಕ್ರಿ? ಸ್ವತಂತ್ರವನ್ನು ಕೊಡಬೇಕು ಹಾಗೂ ಸುರಕ್ಷಿತವಾದ ವಾತಾವರಣವನ್ನು ನಿರ್ಮಿಸಿದಾಗ ಮಕ್ಕಳಲ್ಲಿ ಸೃಜನಶೀಲತೆ ಬೆಳಿತೈತ್ರಿ. ನೆಕ್ಸ್ಟ್, ಪ್ರತಿಯೊಬ್ಬ ಮಗುವನ್ನು ಪ್ರತ್ಯೇಕ ವ್ಯಕ್ತಿತ್ವವುಳ್ಳವರಂತೆ ನೋಡಿಕೊಳ್ಳಬೇಕು. ಪ್ರತಿಯೊಂದು ಮಗುವಿನಲ್ಲಿಯೂ ಕೂಡ ವ್ಯಕ್ತಿತ್ವ ಪ್ರತ್ಯೇಕವಾಗಿರುತ್ತೆ, ವಿಭಿನ್ನವಾಗಿರುತ್ತೆ. ನಾವು ಪ್ರತ್ಯೇಕ ವ್ಯಕ್ತಿತ್ವವುಳ್ಳವರಂತೆ ಅವರನ್ನು ನೋಡ್ಕೋಬೇಕು. ಎಲ್ಲರೂ ಸೇಮು, ಎಲ್ಲರೂ ಒಂದ ಅನ್ನಂಗಿಲ್ಲ. ಕೆಲವರಲ್ಲಿ ಕೆಲವೊಂದಿಷ್ಟು ಸೃಜನಶೀಲ ಚಟುವಟಿಕೆಗಳು ಕಂಡು ಬರ್ತವೆ. ಹೊಸ ವಿಚಾರಗಳ ಬೆಳೆಸಿಕೊಳ್ಳುವಂತೆ ಮುಕ್ತವಾಗಿ ಪ್ರಶ್ನೆ ಕೇಳುವಂತಹ ಮುಕ್ತ ವಾತಾವರಣವನ್ನು ಶಿಕ್ಷಕರು ಒದಗಿಸಿಕೊಡಬೇಕು. ನೋಡ್ರಿ, ಹೊಸ ವಿಚಾರಗಳನ್ನ ಬೆಳೆಸ್ಕೊಳ್ಳುವಂಗ ಮುಕ್ತವಾಗಿ ಪ್ರಶ್ನೆ ಕೇಳುವಂತಹ ಅವಕಾಶವನ್ನು ನಾವು ಮಕ್ಕಳಿಗೆ ಒದಗಿಸಿಕೊಟ್ಟಾಗ ಮಕ್ಕಳಲ್ಲಿ ಸೃಜನಶೀಲತೆ ಬೆಳಿತೈತಿ. ಮಕ್ಕಳ ಅಸಾಮಾನ್ಯ ಪ್ರಶ್ನೆಗಳನ್ನು, ವಿಭಿನ್ನ ಉತ್ಪಾದನೆಗಳನ್ನು ಶಿಕ್ಷಕರು ಗೌರವಿಸಬೇಕು. ನೋಡ್ರಿ, ಕೆಲವೊಮ್ಮೆ ನಾವು ಪಾಠ ಮಾಡುವಾಗ ಮಕ್ಕಳು ಕ್ವಶನ್ ಕೇಳ್ತಾರೆ, ನಮಗೆ ನಮ್ಗೆ ಗೊತ್ತಿರಂಗಿಲ್ಲ. ಅಸಾಮಾನ್ಯವಾದ ಪ್ರಶ್ನೆಗಳಿರ್ತಾವೆ, ವಿಭಿನ್ನವಾದ ಪ್ರಶ್ನೆಗಳಿರ್ತಾವೆ. ಅಂಥ ಪ್ರಶ್ನೆಗಳನ್ನು ಅವರ ಉತ್ಪಾದನಾ ಸಾಮರ್ಥ್ಯವನ್ನು ಶಿಕ್ಷಕರಾದ ನಾವುಗಳೇನು ಮಾಡ್ಬೇಕ್ರಿ? ಗೌರವಿಸಬೇಕು. ಅಂದಾಗ ಮಾತ್ರ ಮಕ್ಕಳಲ್ಲಿ ಸೃಜನಶೀಲತೆ ಬೆಳಿತೈತಿ. ಶಿಕ್ಷಕರು ತನ್ನ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಬೆಳೆಸಲು ಪ್ರಯತ್ನಿಸಬೇಕು. ನಾವು ಶಿಕ್ಷಕರಾದವ್ರು ಏನು ಮಾಡ್ಬೇಕ್ರಿ? ಮಕ್ಕಳಲ್ಲಿ ಆತ್ಮವಿಶ್ವಾಸ ಬೆಳೆಸ್ಬೇಕು. ನೀ ಹೇಳೋದು ಸರಿ ಐತಿ, ನೀ ಮಾಡೋದು ಕರೆಕ್ಟ್ ಐತಿ, ಹೀಗೆ ಮುಂದುವರಿ, ಹೀಗೆ ಓದು, ಇದನ್ನು ಬರೀ, ಈ ಥರದ ಚಟುವಟಿಕೆಗಳನ್ನ ಮಾಡು ಅಂತ ನಾವು ಆತ್ಮವಿಶ್ವಾಸವನ್ನು ತುಂಬಿದ್ರೆ ಮಕ್ಕಳಲ್ಲಿ ಸೃಜನಶೀಲತೆ ಬೆಳಿತೈತಿ. ಶಿಕ್ಷಕನು ತನ್ನ ವಿದ್ಯಾರ್ಥಿಗಳಲ್ಲಿ ರಚನಾತ್ಮಕ ವಿಮರ್ಶಾತ್ಮಕ ಕೌಶಲ್ಯವನ್ನು ಬೆಳೆಸಬೇಕು. ರಚನಾತ್ಮಕವಾಗಿ ವಿಮರ್ಶಾತ್ಮಕವಾಗಿ ಚಿಂತನೆ ಮಾಡುವಂಥ ಕೌಶಲ್ಯವನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಸೃಜನಶೀಲತೆಗೆ ಅಭಿಪ್ರೇರಣೆ ಅತ್ಯವಶ್ಯಕ. ಆದ್ದರಿಂದ ಶಿಕ್ಷಕರು ಮಕ್ಕಳ ಆಸಕ್ತಿ, ಹವ್ಯಾಸ ಹಾಗೂ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಅವರನ್ನು ಪ್ರೇರೇಪಿಸಬೇಕು. ಮಕ್ಕಳಲ್ಲಿ ಸೃಜನಶೀಲತೆ ಬೆಳಿಬೇಕಂದ್ರೆ ಏನ್ರಿ, ಅವ್ರಿಗೆ ಅಭಿಪ್ರೇರಣೆ ಬೇಕು, ಮೋಟಿವೇಶನ್ ಬೇಕು. ಅದಕ್ಕೆ ಶಿಕ್ಷಕರಾದ ನಾವೇನು ಮಾಡ್ಬೇಕ್ರಿ, ಮಕ್ಕಳಿಗೆ ಏನು ಆಸಕ್ತಿ ಐತಿ, ಅವ್ರಿಗೆ ಯಾವ ವಿಷಯದೊಳಗೆ ಹವ್ಯಾಸ ಐತಿ, ಯಾವುದ್ರೊಳಗೆ ಸಾಮರ್ಥ್ಯ ಹೆಚ್ಚೈತಿ, ಯಾವುದ್ರೊಳಗೆ ಸಾಮರ್ಥ್ಯ ಕಡಿಮೆ ಐತಿ ಅನ್ನೋದನ್ನು ಗುರುತಿಸಿ ಅಭಿಪ್ರೇರಣೆಯನ್ನು ನೀಡಬೇಕು. ಹೆಚ್ಚು ಸಾಮರ್ಥ್ಯ ಇರುವಂಥ ವಿಚಾರವನ್ನು ಇದರಲ್ಲಿ ನೀನು ಸಾಮರ್ಥ್ಯ ಐತಿ, ಇದನ್ನು ಮುಂದುವರ್ಸು ಅಂತೇಳಿ ಅಭಿಪ್ರೇರಣೆಯನ್ನು ಕೊಡಬೇಕು. ಅಂದಾಗ ಮಕ್ಕಳಲ್ಲಿ ಸೃಜನಶೀಲತೆ ಬೆಳಿತೈತಿ. ನೆಕ್ಸ್ಟ್ ಪಾಯಿಂಟ್, ವಿದ್ಯಾರ್ಥಿಗಳು ತಮ್ಮ ಕಾರ್ಯವನ್ನು ತಾವೇ ಮೌಲ್ಯಮಾಪನ ಮಾಡಿಕೊಳ್ಳುವುದನ್ನು ಪ್ರೇರೇಪಿಸಬೇಕು. ಪ್ರತಿ ಸಂದರ್ಭದೊಳಗೂ ನಾವು ಯಾರೂ ಹೋಗಿ ಮೌಲ್ಯಮಾಪನ ಮಾಡೋಕ್ಕಾಗಂಗಿಲ್ಲ. ತಮ್ಮ ಕಾರ್ಯವನ್ನು ತಾವೇ ಮೌಲ್ಯಮಾಪನ ಮಾಡಿಕೊಳ್ಳುವಂಥ ಸಾಮರ್ಥ್ಯವನ್ನು ಮಕ್ಕಳಲ್ಲಿ ಬೆಳೆಸಬೇಕು, ಪ್ರೇರೇಪಿಸಬೇಕು. ಅಂದಾಗ ಅಂದಾಗ ಸೃಜನಶೀಲತೆ ಮಕ್ಕಳಲ್ಲಿ ಬೆಳಿತೈತಿ.
ಶಿಕ್ಷಕನು ತನ್ನ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕವಾದ ವಿಚಾರಶೀಲತೆಯನ್ನು ಬೆಳೆಸಬೇಕು. ನೋಡ್ರಿ, ಸೃಜನಶೀಲತೆ ಅಂದ್ರೆ ಅದು ಒಂದು ರೀತಿಯಲ್ಲಿ ವೈಜ್ಞಾನಿಕ ಚಿಂತನೆ ಇದ್ದಂಗೆ. ಅಂತಹ ಒಂದು ವೈಜ್ಞಾನಿಕ ವಿಚಾರಶೀಲತೆಯನ್ನು ಮಕ್ಕಳಿಗೆ ಬೆಳೆಸಿದಾಗ ಮಕ್ಕಳಲ್ಲಿ ಸೃಜನಶೀಲತೆ ಬೆಳಿತೈತಿ. ವಿದ್ಯಾರ್ಥಿಗಳಿಗೆ ತಮ್ಮ ಕಾರ್ಯವನ್ನು ತಾವೇ ಮೌಲ್ಯಮಾಪನ ಮಾಡಿಕೊಳ್ಳುವುದನ್ನು ಪ್ರೋತ್ಸಾಹಿಸಬೇಕು. ಮಕ್ಕಳು ತಮ್ಮ ಸಾಮರ್ಥ್ಯಗಳನ್ನು ಅಭಿವ್ಯಕ್ತಪಡಿಸಲು ಸರಿಯಾದ ಮಾಧ್ಯಮ. ನೋಡ್ರಿ, ಮಕ್ಕಳಿಗೆ ಹಲವಾರು ಸಾಮರ್ಥ್ಯಗಳಿರ್ತವು. ಆ ಸಾಮರ್ಥ್ಯಗಳನ್ನ ವ್ಯಕ್ತಪಡಿಸೋಕೆ ಒಂದು ಮಾಧ್ಯಮ ಬೇಕು, ಸರಿಯಾದ ಮಾಧ್ಯಮ. ಯಾವೆಲ್ಲ ಮಾಧ್ಯಮ? ಡ್ರಾಯಿಂಗ್, it means ಚಿತ್ರಕಲೆ, ಸಂಗೀತ, ಸಾಹಿತ್ಯ, ಶಿಲ್ಪಕಲೆಗೆ ಸಂಬಂಧಪಟ್ಟ ಸಾಧನಗಳನ್ನು ಮಕ್ಕಳಿಗೆ ಶಾಲಾ ನಿಧಿಯಿಂದಲೇ ಒದಗಿಸಿಕೊಡಬೇಕು. ಈಗೇನು ಮಾಡ್ಬೇಕ್ರಿ, ಇವ್ರಿಗೇನಾದ್ರು ಡ್ರಾಯಿಂಗ್ ಮಾಡ್ಬೇಕಂದ್ರೆ ಸಂಗೀತ ಕಲೆ ಆಗಿರ್ಬೋದು, ಅವರಲ್ಲಿರ್ತಕ್ಕಂಥ ಕಲೆಗೆ ಸಂಬಂಧಪಟ್ಟಂತೆ ಏನಾದರೂ ವಸ್ತುಗಳು ಬೇಕಾದ್ರೆ ಶಾಲಾ ನಿಧಿ ಇರ್ತದೆ. ಆ ಶಾಲಾ ನಿಧಿಯಿಂದಲೇ ಮಕ್ಕಳಿಗೆ ಆ ಒಂದು ವಸ್ತುಗಳನ್ನ ತಂದು ಕೊಡಬೇಕು. ಎಲ್ಲ ಮಕ್ಕಳು ಕೂಡ ಅವುಗಳನ್ನ ತಗೊಳ್ಳೋವಂಥ ಸಾಮರ್ಥ್ಯ ಇರಂಗಿಲ್ಲ. ಹಾಗಾಗಿ ಶಿಕ್ಷಕರಾದ ನಾವು ಶಾಲೆಯಲ್ಲಿರ್ತಕ್ಕಂಥ ನಿಧಿಯನ್ನು ಬಳಸಿ ಅವನ್ನೆಲ್ಲ ತಂದು ಕೊಡಬೇಕು. ವಿದ್ಯಾರ್ಥಿಗಳಲ್ಲಿ ಇರುವ ಸೃಜನಾತ್ಮಕತೆಯನ್ನು ವಿಜ್ಞಾನ ವಸ್ತು ಪ್ರದರ್ಶನ, ಕಲಾ ಪ್ರದರ್ಶನ, ಸಂಗೀತ, ಸಾಹಿತ್ಯಗೋಷ್ಠಿ ಮೊದಲಾದ ಸಮಾರಂಭಗಳನ್ನು ಏರ್ಪಡಿಸುವುದರ ಮೂಲಕ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು. ಮಕ್ಕಳಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನು ನಾವು ಹೊರಗೆ ತರಬೇಕಂದ್ರೆ ಅವ್ರು ಯಾವ್ಯಾವ ವಿಷಯದೊಳಗೆ ಸಾಮರ್ಥ್ಯ ಹೊಂದಾರೆ, ಯಾವ ವಿಷಯದೊಳಗೆ ಸೃಜನಶೀಲತೆ ಅನ್ನೋದನ್ನು ನಾವು ಗುರುತಿಸಿ ಅದಕ್ಕೆ ಸಂಬಂಧಪಟ್ಟಂತೆ ಸಂಗೀತ ಕಾರ್ಯಕ್ರಮ ಆಗಿರ್ಬೋದು, ಸಾಹಿತ್ಯ ಗೋಷ್ಠಿ ಆಗಿರ್ಬೋದು, ಕಲಾ ಪ್ರದರ್ಶನ ಆಗಿರ್ಬೋದು, ವಿಜ್ಞಾನ ವಸ್ತು ಪ್ರದರ್ಶನ, ಇವನ್ನೆಲ್ಲ ಸಹ ನಾವು ಏರ್ಪಡಿಸ್ಬೇಕು ಶಾಲೆಯಲ್ಲಿ ಶಿಕ್ಷಕರು. ಅಂದಾಗ ಮಕ್ಕಳಲ್ಲಿ ಏನಾಗುತ್ತೆ, ಸೃಜನಶೀಲತೆ ಅನ್ನೋದು ಬೆಳಿತೈತಿ. ನೆಕ್ಸ್ಟ್, ಶಿಕ್ಷಕರಾದ ನಾವು ಮಕ್ಕಳು ಸೃಜನಶೀಲವಾದ ಸಾಮರ್ಥ್ಯಗಳನ್ನು ಪ್ರದರ್ಶಿಸಿದಾಗ ಅವರಿಗೆ ಬಹುಮಾನ, ಪುನರ್ಬಲನವನ್ನು ನೀಡಬೇಕು. ನೆಕ್ಸ್ಟ್, ಮಕ್ಕಳು ಆಸಕ್ತಿ ಹಾಗೂ ಸಾಮರ್ಥ್ಯವನ್ನು ಹೊಂದಿರುವ ಕ್ಷೇತ್ರದಲ್ಲಿ ಪರಿಣಿತರಿಂದ ಅಗತ್ಯವಾದ ತರಬೇತಿ ಹಾಗೂ ಮಾರ್ಗದರ್ಶನಕ್ಕೆ ವ್ಯವಸ್ಥೆ ಮಾಡಬೇಕು. ಶಿಕ್ಷಕರಾದ ನಾವೇನು ಮಾಡ್ಬೇಕ್ರಿ, ಮಕ್ಕಳು ಯಾವ ವಿಷಯದೊಳಗೆ ಸಾಮರ್ಥ್ಯ ಹೊಂದ್ಯಾರ, ಯಾವ ಕ್ಷೇತ್ರದೊಳಗೆ ಅವ್ರಿಗೆ ಹೆಚ್ಚಿನ ಆಸಕ್ತಿ ಐತಿ ಅನ್ನೋದನ್ನು ತಿಳ್ಕೊಂಡು ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಪರಿಣಿತರನ್ನು ಶಾಲೆಗಳಿಗೆ ಕರೆಸಿ ಮಕ್ಕಳಿಗೆ ತರಬೇತಿ ಮತ್ತು ಮಾರ್ಗದರ್ಶನದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಅಂದಾಗ ಮಾತ್ರ ಮಕ್ಕಳಲ್ಲಿ ಸೃಜನಶೀಲತೆ ಅನ್ನೋದು ಬೆಳಿತೈತಿ. ನೆಕ್ಸ್ಟ್, ನಿರ್ಣಾಯಕ ವಿಷಯಗಳಲ್ಲಿ ಸ್ವತಂತ್ರವಾದ ತೀರ್ಮಾನವನ್ನು ತೆಗೆದುಕೊಳ್ಳಲು ಅವಕಾಶ ಕೊಡಬೇಕು. ಶಾಲೆಯಲ್ಲಿ ಯಾವುದೋ ಒಂದು ವಿಷಯವನ್ನು ಚರ್ಚೆ ಮಾಡ್ತಿರ್ತೀವಿ, ಅದು ಒಂದು ನಿರ್ಣಾಯಕ ವಿಷಯ ಇರುತ್ತೆ. ಆ ನಿರ್ಣಾಯಕ ವಿಷಯದಲ್ಲಿ ಸ್ವತಂತ್ರವಾಗಿ ತೀರ್ಮಾನ ತೆಗೆದುಕೊಳ್ಳೋಕೆ ಅವಕಾಶವನ್ನು ನಾವು ಮಕ್ಕಳಿಗೆ ಕಲ್ಪಿಸಿಕೊಡ್ಬೇಕು. ನೆಕ್ಸ್ಟ್, ವಿದ್ಯಾರ್ಥಿಗಳಲ್ಲಿ ವಿಭಿನ್ನವಾದ ಚಿಂತನಾ ಸಾಮರ್ಥ್ಯವನ್ನು ಬೆಳೆಸಬೇಕು. ಸೃಜನಶೀಲತೆ ಅಂದ್ರೆ ವಿಭಿನ್ನವಾದ ಚಿಂತನೆ, ಹೊಸ ಹೊಸ ಚಿಂತನೆ. ಅದಕ್ಕೋಸ್ಕರ ನಾವೇನು ಮಾಡ್ಬೇಕ್ರಿ, ಮಕ್ಕಳಲ್ಲಿ ವಿಭಿನ್ನವಾದ ಚಿಂತನೆಯನ್ನು ಬೆಳೆಸೋಕೆ ಪ್ರೋತ್ಸಾಹ ಮಾಡಬೇಕು. ಶಾಲೆಯು ತನ್ನ ಶಾಲಾ ಅವಧಿ ಮತ್ತು ಆಡಳಿತಾತ್ಮಕ ನಿಬಂಧನೆಗಳಿಂದ ಕೂಡಿರಬಾರದು. ನೋಡ್ರಿ, ಇಲ್ಲಿ ಶಾಲೆಯಲ್ಲಿ ನಿಬಂಧನೆಗಳಿರಬಾರ್ದು. ನಿಬಂಧನೆಗಳಿದ್ರಂದ್ರೆ ಏನಾಗುತ್ತೆ, ಮಕ್ಕಳು ಸೃಜನಶೀಲತೆ ಬೆಳೆಯಂಗಿಲ್ಲ. ಅದಕ್ಕೋಸ್ಕರ ನಿಬಂಧನೆ ಅನ್ನೋದು ಇರಬಾರ್ದು. ನೆಕ್ಸ್ಟ್, ಮಕ್ಕಳಲ್ಲಿ ಇರುವ ಸೃಜನಾತ್ಮಕ ಸಾಮರ್ಥ್ಯಗಳ ಬಗ್ಗೆ ಅವರ ಪೋಷಕರೊಂದಿಗೆ ಮಕ್ಕಳೊಡನೆ ಚರ್ಚಿಸಿ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು.
ಈಗ ಮಕ್ಕಳಲ್ಲಿ ಏನು ಸಾಮರ್ಥ್ಯ ಐತಿ ಅನ್ನೋದು ಶಿಕ್ಷಕರಿಗೆ ಚೆನ್ನಾಗಿ ಗೊತ್ತಾಗತ್ತೆ ರೀ. ಗೊತ್ತಾದ್ಮೇಲೆ ಟೀಚರ್ ಆದವ್ರು ಏನು ಮಾಡ್ಬೇಕು ರೀ? ಅವರ ಪೋಷಕರೊಂದಿಗೆ ಹಾಗೂ ಮಕ್ಕಳೊಂದಿಗೆ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ನಿನಗೆ ಈ ಒಂದು ಸಂಗೀತದೊಳಗೆ ಸಾಮರ್ಥ್ಯ ಐತಿ, ಚಿತ್ರಕಲೆಯೊಳಗೆ ಸಾಮರ್ಥ್ಯ ಐತಿ, ಅಥವಾ ವಿಚಾರಗಳನ್ನು ಮಂಡಿಸುವುದರಲ್ಲಿ, ಚರ್ಚೆಯನ್ನು ಮಾಡುವುದರಲ್ಲಿ ನೀನೊಬ್ಬ ವಾಗ್ಮಿ ಅದಿ, ನೀನೊಬ್ಬ ಸಂಗೀತಗಾರ ಅದಿ ಅನ್ನೋದನ್ನು ಗುರುತಿಸಿ ಪೋಷಕರನ್ನ ಕರೆಸಿ ಅವ್ರಿಗೆ ಹೇಳಬೇಕು, ನಿಮ್ಮ ಮಗ ಇಂಥ ಒಂದು ವಿಷಯದೊಳಗೆ ಸಾಮರ್ಥ್ಯ ಹೊಂದ್ಯಾನ ಅಂತ ಹೇಳಬೇಕು. ಮತ್ತು ಮಕ್ಕಳ ಜೊತೆನೂ ಚರ್ಚೆ ಮಾಡಿ ಪ್ರೋತ್ಸಾಹ ಮಾಡಬೇಕು. ಅಂದಾಗ ಆ ವಿಷಯದೊಳಗೆ ಮಗು ಸಾಧನೆಯನ್ನು ಮಾಡೋಕೆ ಸಾಧ್ಯ ಆಗತ್ತೆ, ಮಕ್ಕಳಲ್ಲಿ ಸೃಜನಶೀಲತೆ ಅನ್ನೋದು ಬೆಳಿತೈತಿ. ಇವತ್ತಿನ ತರಗತಿಯಲ್ಲಿ ನಾನು ಸೃಜನಶೀಲತೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ತಿಳಿಸೀನಿ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.